ಹಾಗಾದರೆ ನೋಡಿ ಫ್ರೆಂಡ್ಸ್, ಎಲ್ಲನೂ ಸಹ ರೆಡಿ ಆಗಿದೆ. ಮಸಾಲೆ ಅಂತೂ ತುಂಬಾ ಸಿಂಪಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಯಾವ ರೀತಿ ಮಶ್ರೂಮ್ ಬಿರಿಯಾನಿ ಅಂದರೆ ಅಣಬೆಯ ಒಂದು ಬಿರಿಯಾನಿ ಮಾಡೋದು ಹೇಗೆ ಅಂದ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಏನೂ ಇಲ್ಲ, ಸಿಂಪಲಾಗಿ ಒಗ್ಗರಣೆ ಹಾಕಿದಾಯಿತು. ಒಗ್ಗರಣೆ ಹಾಕಿದ್ಮೇಲೆ ಏನು ಮಾಡಿದ್ದೀನಿ ಅಂದರೆ ಅಣಬೆ ತೊಳೆದು ಹಾಕಿದ್ದೀನಿ. ಅಣಬೆ ತೊಳೆದಾಕಿದ ನಂತರ ಅದಕ್ಕೆ ಎಷ್ಟು ನಾನು 3 ಲೋಟ ಅಕ್ಕಿ ತಗೊಂಡಿದ್ದೀನಿ. 3 ಲೋಟ ಅಕ್ಕಿಗೆ 4 ಲೋಟ ನೀರು ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂಥರ ಅಂತಂದರೆ ತುಂಬ ಒಂದು ರುಚಿಕರ ಅಂತಲೇ ಹೇಳ್ಬೋದು. ಈ ಒಂದು ಮಶ್ರೂಮ್ ತಿನ್ನೋದ್ರಿಂದ ಏನು ಅಂದರೆ ವಿಟಮಿನ್ d ಜೊತೆಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಶುಗರ್ ಪೇಷಂಟು ತುಂಬ ಯೋಚನೆ ಮಾಡ್ತಾ ಇರ್ತೀರ, ಎಷ್ಟು ಟ್ಯಾಬ್ಲೆಟ್ಸ್ ತೊಗೊಂಡ್ರು ನಿಮ್ಮ ಶುಗರ್ ಲೆವೆಲ್ಲು ಏರುಪೇರು ಆಗ್ತಾ ಇರುತ್ತೆ. ಯಾಕೆ ಚಿಂತೆ ಮಾಡ್ತಾ ಇದ್ದೀರಾ? ದಯವಿಟ್ಟು ಯಾರೂ ಚಿಂತೆ ಮಾಡಬೇಡ್ರಿ. ಶುಗರ್ ಪೇಷಂಟು ನಾನು ಶುಗರ್ ಇದೆ ಅಂತ ಮುಚ್ಚು ಮರೆಯಿಂದ ನೀವೇನು ಹೇಳ್ಕೊಂಡ್ರು ನನಗೇನು ಬೇಜಾರಿಲ್ಲ. ಯಾಕಂದರೆ ಕೆಲವ್ರು ಹೇಳ್ಕೊಳ್ಳಲ್ಲ, ಅಯ್ಯೋ ನಂಗೆ ಶುಗರ್ ಇದೆ ಅಂತ ಹೇಳ್ಬಿಟ್ರೆ ಏನೋ ಎತ್ತೋ ಅನ್ನೋ ಜನರ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಏನು ಭಯಪಡಬೇಡ್ರಿ, ಶುಗರ್ ಇದೆಯಾ ಆಲ್ಮೋಸ್ಟ್ ಏನು ಮಾಡ್ತೀರಾ ಅಂದರೆ ಈ ಒಂದು ಮಶ್ರೂಮ್ನ ಯೂಸ್ ಮಾಡಿ. ದಿನಕ್ಕೆ ದಿನ ತಿನ್ನಿರಿ ಅಂತ ಯಾರೂ ಹೇಳ್ತಾ ಇಲ್ಲ. ವಾರಕ್ಕೆ ಒಂದು ಸಲ 2 ಸಲ ನೀವು ಮಶ್ರೂಮ್ ತೊಗೊಂಬಂದು ಅಣಬೆಯ ಒಂದು ಸಾರಾಗಿರ್ಬೋದು, ಅಣಬೆ ಗೊಜ್ಜಾಗಿರ್ಬೋದು, ಅಣಬೆಯ ಒಂದು ಬಿರಿಯಾನಿನ ತಿನ್ನೋದ್ರ ಮೂಲಕ ಏನಾಗುತ್ತೆ ಅಂದರೆ ಒಂದು ಶುಗರ್ ಲೆವೆಲು ಒಂದು ನಮ್ಮದು ಕಂಟ್ರೋಲ್ ಆಗುತ್ತೆ ಅಂತಲೇ ಹೇಳ್ತೀನಿ ಒಂದು. ಮತ್ತೊಂದು ವಿಟಮಿನ್ d second, third one ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಅಣಬೆ ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿ ಇರುತ್ತಲ್ಲ, ಅದು ಹೆಚ್ಚಾಗುತ್ತೆ. ನಮಗೆ ಒಂದು ಪ್ರೋತ್ಸಾಹ ಸಿಗುತ್ತೆ, ಕೆಲಸ ಮಾಡೋಕ್ಕೆ ಸುಸ್ತಾಗ್ತಾ ಇರ್ತದೆ, ಕೈಕಾಲು ನೋವು, ಸೊಂಟ ನೋವು, ಈ ರೀತಿಯ ಒಂದೊಂದು ಒಂದೊಂದು ಕಾಯಿಲೆಗಳು ಇರ್ತವೆ. ಆ ಒಂದು ಸಿಂಪಲ್ ಕಾಯಿಲೆಗೆ ಇದೊಂದು ಸಿಂಪಲ್ ಮದ್ದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ನೀವು ನೋಡ್ಬೋದು. ಹಳ್ಳಿಲಿದ್ರಂತೂ ನಮಗಂತೂ ಮಳೆಗಾಲ ಬಂದುಬಿಟ್ರೆ 2 ದಿವಸಕ್ಕೊಂದ್ಸತಿ 3 ದಿವಸಕ್ಕೊಂದ್ಸತಿ ತಿಂತಾನೇ ಇರ್ತೀವಿ. ಈ ಎಲ್ಲಿ ಮಳೆ ಜಾಸ್ತಿ ತೇವ ಆಗಿರುತ್ತೋ ಅಲ್ಲೆಲ್ಲ ಅಣಬೆಗಳು ತುಂಬಾ ಇರ್ತವೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅವು ಏನು ನಾವೇನು ಬೀಜ ಹಾಕಿರಲ್ಲ, ಪ್ರಕೃತಿ ನಿಯಮಕ್ಕೆ ಹುಟ್ಟಿರ್ತವೆ ಅಂತಲೇ ಹೇಳ್ಬೋದು ಅಣಬೆ. ಹಾಗೆ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ಮೇಯ್ನ್ ಇಂಪಾರ್ಟೆಂಟು ಅಂದರೆ ಈ ಥೈರಾಯ್ಡ್ ಸಮಸ್ಯೆಗೆ ಅಣಬೆನ ತಿನ್ನೋದು ತುಂಬಾ ಉತ್ತಮ ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಥೈರಾಯ್ಡ್ಗೆ ನೀವು ನೋಡ್ಬೋದು, ಬೆಳಗ್ಗೆ ಎದ್ದೊಳ್ತಿದ್ದಂಗೆ ಮಾತ್ರೆ ನುಂಗಬೇಕು ಥೈರಾಯ್ಡ್ಗೆ. ಇಲ್ಲ ಅಂದರೆ ತಲೆ ಸುತ್ತು, ಟೆನ್ಷನ್ನು, ಅಲ್ಲಲ್ಲೇ ಸುಸ್ತಾಗಿ ಬಿದ್ದೋಗೋದು, ಈ ರೀತಿಯ ಇರುತ್ತೆ ಈ ಇರೋವಂಥ ಕಾಯಿಲೆ ಥೈರಾಯ್ಡು. ಇದಕ್ಕೆ ಏನು ಮಾಡಬೇಕು ಅಂದರೆ ಅಣಬೆ ತಿನ್ನಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಈ ಅಣಬೆ ತಿನ್ನೋದ್ರಿಂದ ಏನು ಅಂದರೆ ಥೈರಾಯ್ಡು ಸಹ ಕಂಟ್ರೋಲ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅಣಬೆ ಸಾರು, ಅಣಬೆ ಗೊಜ್ಜು, ಅಣಬೆ ಬಿರಿಯಾನಿನ ತಿನ್ನಿ ಅಂತಲೇ ಹೇಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂಥ ವಿಡಿಯೋದಲ್ಲಿ. ಸೊ ನಾನೆಲ್ಲ ಒಗ್ಗರಣೆ ಹಾಕ್ಬಿಟ್ಟು ಆಲ್ಮೋಸ್ಟ್ ಅಕ್ಕಿನೂ ತೊಳೆದಾಕಿದ್ದೀನಿ ಅಂತಲೇ ಹೇಳ್ತಾ ಇದ್ದೀನಿ. ಹೀಗೇನು ಮಾಡಿದೆ ಅಂದರೆ ಕುಕ್ಕರ್ನ ಮುಚ್ಬಿಟ್ಟು ಸೊ ಒಂದೇ ವಿಸಿಲು, ಹೆಚ್ಚಾಗಿಲ್ಲ ಫ್ರೆಂಡ್ಸ್, ಒಂದೇ ಒಂದು ವಿಸಿಲ್ನ ಕೂಗಿಸ್ದೆ ಅಷ್ಟೇ, ಜಾಸ್ತಿ ಕೂಗಿಸಿಲ್ಲ. ಯಾಕಂದರೆ ಇದು ರೇಷನ್ನು ಅಕ್ಕಿ ಯಾವುದು ಅಂದರೆ ಸೊಸೈಟಿ ಅಕ್ಕಿ ಆಗಿರೋದ್ರಿಂದ ನಾನು ಒಂದೇ ಒಂದು ವಿಸಿಲ್ ಕೂಗಿಸ್ಬಿಟ್ಟೆ. ಮತ್ತೇನಾದರೂ ಜಾಸ್ತಿ ಕೂಗಿಸಿದ್ರೆ ಅದೇನಾಗುತ್ತೆ, ಬಿರಿಯಾನಿ ಪಾಯಸ ಆಗ್ಬಿಡುತ್ತೆ ಅಂದ್ಕೊಂಡು ಒಂದೇ ಒಂದು ವಿಸಿಲ್ ಕೂಗಿಸ್ಕೊಂಡೆ. ಹಾಗೆ ಸೋನಾ ಮಸೂರಿ ಅಕ್ಕಿ ಆದರೆ ತುಂಬ ಚೆನ್ನಾಗಿರುತ್ತೆ, ಉಡಿ ಉಡಿಯಾಗಿರುತ್ತೆ. ಅದಕ್ಕೋಸ್ಕರ ಇದು ಸೊಸೈಟಿ ಅಕ್ಕಿ ಅಲ್ವಾ, ಒಂದೇ ವಿಸಿಲ್ ಕೂಗಿಸ್ಕೊಂಡೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಯಾಕೆ ನಾನು ಈ ಒಂದು ವಿಡಿಯೋದಲ್ಲಿ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂದರೆ, ಶುಗರ್ ಪೇಷಂಟ್ ಅಂತೂ ತುಂಬಾ ಜಾಸ್ತಿ ಆಗ್ತಾ ಇದ್ದಾರೆ ದಿನದಿಂದ ದಿನ. ಯಾಕೆ ಶುಗರ್ ಜಾಸ್ತಿ ಆಗ್ತಿದೆ? ಯಾಕಂದರೆ ನಾವು ಇವಾಗಿಂದ ನಮ್ಮ ಆರೋಗ್ಯನ ಮೇಂಟೈನ್ ಮಾಡ್ಕೊಂಬಂದರೆ ಸೊ ಮುಂದೆ ಒಳ್ಳೆ ಆರೋಗ್ಯ ಸಿಗುತ್ತೆ ಅಂತಲೇ ಹೇಳ್ಬೋದು. ಓ ಯಾಕೆ ಇವರು ಏನೋ ವಿಡಿಯೋ ಒಂದು ವ್ಯೂಸ್ಗೋಸ್ಕರ ಹೇಳ್ತಾವ್ರೆ ಅಂದ್ಕೊಂಬಿಟ್ರಿ. ದಯವಿಟ್ಟು ನಾನು ಹೇಳೋದು 100ಕ್ಕೆ 100% ಸತ್ಯ ಹೇಳ್ತಾ ಇದ್ದೀನಿ. ಶುಗರ್ ಪೇಷಂಟು ದಯವಿಟ್ಟು ನೀವು ಅಣಬೆನ ವಾರಕ್ಕೆ 2 ಸಲ 3 ಸಲ ಏನು ದಿನ ತಿಂದರೂ ಒಳ್ಳೆಯದೇ. ಆದರೆ ದಿನ ಯಾರೂ ತಿನ್ನಲ್ಲ, ದಿನ ತಿಂದು ತಿಂದು ಬೇಜಾರಾಗಿರ್ತದೆ ಅಂತ ಹೇಳ್ತಾ ಇರ್ತಾರೆ, ಯಾರೂ ತಿನ್ನಲ್ಲ. ಸೊ ಅದಕ್ಕೋಸ್ಕರ ವಾರಕ್ಕೆ ಒಂದು ಸಲ 2 ಸಲ ನೀವು ಅಣಬೆನ ಯೂಸ್ ಮಾಡಿರಿ, ತಿನ್ನಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನೆಲ್ಲ ಆಯಿತು, ಕೊತ್ತಂಬರಿ ಸೊಪ್ಪು ಲಾಸ್ಟು ಒಗ್ಗರಣೆಗೆ ಹಾಕ್ಕೊಂಡು ಲಾಸ್ಟು ತಿರ್ಗಾ ಮತ್ತೆ ಎಲ್ಲ ಕ್ಲೋಸ್ ಮಾಡೋ ಟೈಮಲ್ಲಿ ಮತ್ತೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೆ. ಒಂಥರ ಗ್ರೀನಾಗಿ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ತೆ. ಮತ್ತು ನಾನು ಒಂದೊಂದೊಂದೊಂದು ಇಂಗ್ರೀಡಿಯೆಂಟ್ಸ್ ಹಾಕೋದು ಒಂದು ವಿಡಿಯೋ ಮಾಡೋಕ್ಕೆ ಸಾಧ್ಯವಾಗಲಿಲ್ಲ, ಯಾಕಂದರೆ ಫೋನ್ ಕೈಯಲ್ಲಿ ಇಟ್ಕೊಂಡು ಮಾಡೋದು ಒಂದು ಸ್ವಲ್ಪ ಕಷ್ಟ ಆಯಿತು. ಅದಕ್ಕೋಸ್ಕರ ಅದನ್ನೆಲ್ಲ ಸರಿಯಾಗಿ ನಾನು ಬ್ರೀಫಾಗಿ ತೋರ್ಸೋಕ್ಕಾಗಿಲ್ಲ. ಸೊ ಹಾಗೆ ಎಲ್ಲ ಹಾಕಿ ನಾನು ಕುಕ್ಕರ್ನ ಕ್ಲೋಸ್ ಮಾಡಿದೆ. ಅನಂತರ ಸೊ ಬನ್ನಿ ಫ್ರೆಂಡ್ಸ್, ಆಲ್ರೆಡಿ ಬಿರಿಯಾನಿ ರೆಡಿ ಆಯಿತು. ಸೊ ರೆಡಿಯಾಗಿ ನಾನು ತಟ್ಟೆಗೆ ಹಾಕಿದ್ದು ಆಯಿತು, ತಟ್ಟೆಲಾಲೆ ಎಲ್ಲರೂ ತಿಂದಿದ್ದು ಆಯಿತು ಅಂತಲೇ ಹೇಳ್ಬೋದು. ಸೊ ಇನ್ನೊಂದೇನು ಅಂದರೆ, ಬಿರಿಯಾನಿ ಮಾಡೋದಕ್ಕಿಂತ ಮುಂಚೆ ಇದೆಲ್ಲ ಒಂದು ಇಂಗ್ರೀಡಿಯೆಂಟ್ಸ್ ಹಾಕಿದ್ಮೇಲೆ ಒಂದು ಹಾಫ್ ಆನ್ ಅವರು ಚೆನ್ನಾಗಿ ಎಣ್ಣೆಲಿ ಬೇಯಿಸಿದ್ರೆ ಆ ಒಂದು ಈ ಹಸಿ ಸ್ಮೆಲ್ ಅಂತ ಇರುತ್ತಲ್ಲ, ಅದೆಲ್ಲ ನೀಟಾಗಿ ಹೋಗಬೇಕು ಅಂತಲೇ ಹೇಳ್ತೀನಿ. ಹಸಿ ಸ್ಮೆಲ್ಲೆಲ್ಲ ನೀಟಾಗಿ ಹೋದ್ರೇ ಬಿರಿಯಾನಿ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಟೊಮೊಟೊ ಬಾತ್ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಈ ಹಸಿ ಸ್ಮೆಲ್ ಹೋಗ್ದೇ ನಾವು ಬಾಯಿ ಹಾಕ್ಬಿಡ್ತೀವಿ, ಅವಾಗ ಏನಂತ ಆಗುತ್ತೆ ಅಂದರೆ ಒಂಥರ ಟೇಸ್ಟೇ ಇರಲ್ಲ, ಒಂಥರ ಅದೇ ಏನೋ ಒಂಥರ ಟೇಸ್ಟು ಲೆಸ್ ಅಂತಾರಲ್ಲ, ಆ ರೀತಿ ಆಗೋಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಂದು ಹಾಫ್ ಆನ್ ಅವರು ಸೊ ಎಲ್ಲ ಎಣ್ಣೆಯಲ್ಲಿ ಬೇಯಿಸ್ಕೊಂಡು ಆನಂತರ ನಿಧಾನಕ್ಕೆ ನಾವು ಕುಕ್ಕರ್ನ ಬಾಯಿ ಹಾಕಬೇಕು ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಕುಕ್ಕರ್ ಬಾಯಿ ಹಾಕುವಾಗ ಸೊ ಲಬ್ಬರ್ನ ಒಂದ್ಸಲಿ ಕುಕ್ಕರ್ ಲಬ್ಬರ್ನ ನೀಟಾಗಿ ತೊಳೆದ್ಬಿಟ್ಟು ಮತ್ತು ವಿಸಿಲ್ನ ನೀಟಾಗಿ ವಾಶ್ ಮಾಡಿಬಿಟ್ಟು ಹಾಕಬೇಕು. ಯಾಕಂದರೆ ಇವಂತೂ ಆಲ್ಮೋಸ್ಟ್ ನೀವು ನೋಡಿರ್ಬೋದು, ಕುಕ್ಕರ್ ಬ್ಲಾಸ್ಟ್ ಆಗು ತುಂಬ ಜನ ಹೇಳ್ತಾ ಇದ್ದಾರೆ ಕುಕ್ಕರ್ ಬ್ಲಾಸ್ಟ್ ಆಗಿದೆ ಅಂತ. ಸೊ ನಾವು ಆದಷ್ಟು ಬೇಗ ಸೊ ನಾವು ಬಳಸುವಂತಹ ಕುಕ್ಕರಿನ ಒಂದು ಲಬ್ಬರ್ನ ನೀರಿಗೆ ಹಾಕಬೇಕು. ತಪ್ಪದೇ ಈ ಒಂದು ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮನೇಲಿ ಮಕ್ಕಳಿರ್ಬೋದು, ಯಾರೇ ಆಗಿರ್ಬೋದು, ಸಡನ್ನಾಗಿ ಅಡುಗೆ ಮನೆಗೆ ಹೋದಾಗ ತುಂಬ ಒಂದು ಹೆಚ್ಚು ಕಮ್ಮಿ ಆಗೋ ಸಾಧ್ಯತೆಗಳಿರ್ತವೆ. ಅದಕ್ಕೋಸ್ಕರ ಈ ಒಂದು ಸಣ್ಣ ಪ್ರಯೋಗ ನಿಮ್ಮ ಮನಸ್ಸಲ್ಲಿ ಇರಲಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಸೊ ನೀವು ನೋಡ್ತಾ ಇರ್ಬೋದು, ನಾನು ಚೆನ್ನಾಗಿ ಬೇಯಿಸ್ತಾನೇ ಇದ್ದೀನಿ. ಇನ್ನೂ ನಾನು ಕ್ಲೋಸ್ ಮಾಡಿಲ್ಲ ಕುಕ್ಕರ್ ಬಾಯಿನ. ಯಾಕಂದರೆ ಒಂದು ಹಾಫ್ ಆನ್ ಅವರ್ ಬೇಯಿಸೋದ್ರಿಂದ ಸೊ ಅಣಬೆ ಎಲ್ಲ ನೀಟಾಗಿ ಬೆಂದ್ಕೊಳ್ಳುತ್ತೆ. ಎಣ್ಣೆಲಿ ಬೆಂದರೆ ತುಂಬ ಟೇಸ್ಟ್ ಅಲ್ವಾ, ಹಾಗೆ ಬೇಯಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬೇಯ್ಕೊಳ್ಳುತ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಪಾಪು ಬಂದ, ಪಾಪುಗೋಸ್ಕರ ನೋಡ್ತಾ ಇದ್ದೀನಿ. ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಪಾಪುಗೆ ಫಸ್ಟ್ ಹಾಕೊಟ್ಟಿದ್ದಾಯಿತು, ನಮ್ಮ ಮಗಳು ಸಹ ತಿಂದಿದ್ದಾಯಿತು. ಈಗ ಆಲ್ರೆಡಿ ಅಣಬೆ ಬಿರಿಯಾನಿ ರೆಡಿಯಾಗಿದೆ. ಸೊ ನಾನು ಎಲ್ಲರಿಗೂ ಮಿಕ್ಸ್ ಮಾಡಿ ಕಲಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಒಳ್ಳೆ ಟೇಸ್ಟು ಫ್ರೆಂಡ್ಸ್. ಹೆಂಗೆ ನಾವು ಚಿಕನ್ ಬಿರಿಯಾನಿ ಆಗಿರ್ಬೋದು, ಮಟನ್ ಬಿರಿಯಾನಿ ತಿಂತೀವಲ್ಲ, ಆ ರೀತಿಯ ಒಂದು ಟೇಸ್ಟ್ ಕೊಟ್ಟಿತ್ತು ಅಂತಲೇ ಹೇಳ್ಬೋದು. ನೀವೇ ಯಾರೆಲ್ಲ ಅಣಬೆ ಬಿರಿಯಾನಿ ತಿಂದಿರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ಸೊ ನಾನು ಒಂದು ಸಿಂಪಲಾಗಿ ಬಿರಿಯಾನಿ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಮ ಒಂದು ರೀತಿ ಮಾಡೋಕ್ಕೆ ಬರಲಿಲ್ಲ ಅಂದರೆ ನಮ್ಮ ಬಂದಿಲ್ಲ ಅಂತಲೇ ಹೇಳ್ತಾ ಇದ್ದೀನಿ. ಸೊ ನನಗೆ ಬಂದಂಗೆ ನಾನು ಮಾಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಈ ಒಂದು ಬಿರಿಯಾನಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಲೈಕ್ ಮಾಡೋದಂತೂ ಮರಿಬೇಡಿ. ಹಾಗೆ ನನ್ನ ಬಿರಿಯಾನಿ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ನಾನು ಇವತ್ತು ಅಣಬೆ ತಿನ್ನೋದ್ರಿಂದ ಏನೇನು ಅಡ್ವಾಂಟೇಜ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಸಹ ಶೇರ್ ಮಾಡ್ತಾಯಿದ್ದೀನಿ. ಆದಷ್ಟು ಮನೆಯಲ್ಲಿರುವಂತಹ ಅಜ್ಜ ಅಜ್ಜಿ ಆಗಿರ್ಬೋದು, ಸೊ ಎಲ್ಲರಿಗೂ ಸಹ ಅಣಬೆನ ಜಾಸ್ತಿ ಮಾಡಿಕೊಡಿ, ತಿನ್ನಿ ಅಂತ, ಗ್ರೋ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. Take care, bye friends.